ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ.
ಮಧ್ಯರಾತ್ರಿಯಾಗಿತ್ತು. ಹಳ್ಳಿಯ ಜನರೆಲ್ಲರೂ ಗಾಢ ನಿದ್ರೆ ಮಾಡುತ್ತಿದ್ದರು. ಭೀಮನು ರಾತ್ರಿಯಲ್ಲಿ ತನ್ನ ಹೊಲಗಳಿಗೆ ನೀರುಣಿಸಲು ತಯಾರಿ ನಡೆಸುತ್ತಿದ್ದನು. ಆದರೆ ಅವನ ಹೆಂಡತಿ ನೇಹಾ ಅವನನ್ನು ಹೋಗದಂತೆ ತಡೆಯುತ್ತಿದ್ದಳು. ಹೊಲಗಳಿಗೆ ನೀರು ಹಾಯಿಸಬೇಕಾದರೆ ಬೆಳಿಗ್ಗೆ ಹೋಗಿ ಮಧ್ಯರಾತ್ರಿ ಹೋಗಬೇಕಾದದ್ದೇನು? ನಿಮಗೆ ಕೇಳುತ್ತಿಲ್ಲವೇ? ನಾಯಿಗಳ ಅಳುವ ಸದ್ದು ನಿರಂತರವಾಗಿ ಬರುತ್ತಿದೆ. ಹೊಲಗಳಿಗೆ ಇನ್ನೂ ನೀರಾವರಿ ಬೇಕು ಮತ್ತು ನಾನು ಬೆಳಿಗ್ಗೆ ಹೋಗುತ್ತೇನೆ ಎಂದು ಕುಳಿತರೆ ಆಗುವುದಿಲ್ಲ ನೇಹಾ. ನನಗೆ ಈಗ ಹೋಗುವುದು ಬಹಳ ಮುಖ್ಯ. ಇಲ್ಲದಿದ್ದರೆ ಇಡೀ ಬೆಳೆ ಹಾಳಾಗುತ್ತದೆ ಮತ್ತು ರಾತ್ರಿಯಲ್ಲಿ ನಾಯಿಗಳು ಆಗಾಗ್ಗೆ ಅಳುವುದು ಸಹಜ. ನೇಹಾ ಹೇಳುತ್ತಾಳೆ, ರಾತ್ರಿಯಲ್ಲಿ ನಾಯಿಗಳು ಕೂಗಿದಾಗ ಆ ಕಾಡಿನ ಹಳೆಯ ಅವಶೇಷಗಳ ಸುತ್ತಲೂ ಕೆಲವು ಕೆಟ್ಟ ಶಕುನಗಳು ಖಂಡಿತವಾಗಿಯೂ ಸಂಭವಿಸುತ್ತವೆ ಮತ್ತು ಜನರು ನಿಗೂಢವಾಗಿ ಕಾಣೆಯಾಗುತ್ತಾರೆ ಎಂದು ಜನರು ಹೇಳುತ್ತಾರೆ. ಅದಕ್ಕೆ ಹೇಳಿದೆ, ಮತ್ತೆ ಏನೂ ಅಲ್ಲ. ನೀನು ಮಿತಿಯನ್ನು ದಾಟುತ್ತಿದ್ದೀಯಾ? ನನಗೆ ಈ ವಿಷಯಗಳಲ್ಲಿ ನಂಬಿಕೆ ಇಲ್ಲ. ಬೇಡ, ನೀವು ನನ್ನ ಮಾತು ಕೇಳಿ ಇವತ್ತು ಹೋಗಬೇಡಿ. ನಂಗೆ ಸರಿ ಅನ್ನಿಸ್ತಿಲ್ಲ. ತಡೆಯಬೇಡ ನೇಹಾ, ನಾನೊಬ್ಬನೇ ಹೋಗುತ್ತಿಲ್ಲ, ಗೆಳೆಯ ರಮೇಶನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಹೀಗೆ ಹೇಳುತ್ತಾ ಭೀಮನು ಹೊರಟು ಹೋದನು. ತಣ್ಣನೆಯ ರಾತ್ರಿಯಲ್ಲಿ ರಮೇಶ್ ಮತ್ತು ಅವನ ಸ್ನೇಹಿತ ಭೀಮ ಹೊಲಗಳಿಗೆ ನೀರುಣಿಸಲು ಹೋದರು. ಚಳಿ ಜೋರಾಗಿತ್ತು. ಚಳಿಯಿಂದ ರಕ್ಷಿಸಿಕೊಳ್ಳಲು ಇಬ್ಬರು ಬೆಂಕಿ ಹಚ್ಚಿದರು. ಅವರಿಬ್ಬರು ಆ ಹೀನಾಯ ಸ್ಥಿತಿಯಲ್ಲಿದ್ದ ಅವಶೇಷದಿಂದ ಹೆಚ್ಚು ದೂರವಿರಲಿಲ್ಲ. ಇದ್ದಕ್ಕಿದ್ದಂತೆ ಅವರಿಬ್ಬರ ಕಿವಿಗಳಲ್ಲಿ ಹೃದಯ ವಿದ್ರಾವಕ ಕಿರುಚಾಟ ಕೇಳಿಸಿತು. ಕಿರುಚಾಟ ಒಬ್ಬಳು ಮಹಿಳೆಯದ್ದು. ಕಿರುಚಾಟ ಕೇಳಿ ರಮೇಶನ ಮೈಯಲ್ಲಿ ಭಯದ ಅಲೆಯೊಂದು ಹರಿಯಿತು. ದನಿ ಕೇಳಿ ತುಂಬಾ ಭಯವಾಯಿತು. ಭೀಮಾ, ನಿನಗೆ ಏನಾದರೂ ಕೇಳಿಸಿತಾ? ತನ್ನ ಹೆಸರಿನಂತೆ ಎತ್ತರದ ಬಲಶಾಲಿ ಯುವಕನಾಗಿದ್ದ ಭೀಮಾ. ಅವನು ಹೇಳಿದನು, ಹೌದು, ಆ ಪಾಳು ಬಿದ್ದ ಜಾಗದಿಂದ ಆ ಕಿರುಚಾಟ ನನಗೂ ಸ್ಪಷ್ಟವಾಗಿ ಕೇಳಿಸಿತ್ತು. ಆಗ ತಟ್ಟನೆ ಮತ್ತೆ ಕೂಗುವ ಅಳುವ ಸದ್ದುಗಳು ಕೇಳಿಬಂದವು. ಇದನ್ನೆಲ್ಲ ಕೇಳಿ ಇಬ್ಬರು ಚಿಂತಾಕ್ರಾಂತರಾದರು. ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲಿ ಯಾವುದೋ ನಿರ್ಧಾರದಿಂದ ಭೀಮನು ತನ್ನ ಕೈಯಲ್ಲಿದ್ದ ಕೋಲನ್ನು ಎತ್ತಿಕೊಂಡು ನಡೆದನು ಅವಶೇಷಗಳ ಕಡೆಗೆ. ಏನು ಹುಚ್ಚು ಹಿಡಿದಿದೆಯಾ? ಏನು ಮಾಡುತ್ತಿದ್ದೀಯಾ ಭೀಮಾ? ನಾವು ಇಲ್ಲಿಂದ ಹೊರಡಬೇಕು. ಏನೋ ತಪ್ಪಾಗಿದೆ ಎಂದು ನನಗೆ ಅನ್ನಿಸುತ್ತಿದೆ ಮತ್ತು ನಾನು ಇಂದು ರಾತ್ರಿ ಬರಲು ನಿರಾಕರಿಸುತ್ತಿದ್ದೆ. ನಾನು ಇಲ್ಲಿಗೆ ಬಂದಿರುವುದು ನಿನ್ನಿಂದ ಮಾತ್ರ. ಲೋ ಹೇಡಿ, ದೂರ ಹೋಗು. ಸ್ವಲ್ಪ ಯೋಚಿಸಿ. ಅಲ್ಲಿ ಯಾರಾದರೂ ನಿಜವಾಗಿಯೂ ಅಪಾಯದಲ್ಲಿದ್ದರೆ ನಾವು ಅವಳಿಗೆ ಸಹಾಯ ಮಾಡಬೇಕಲ್ಲವೇ? ನಾವು ಅವಳನ್ನು ಇಲ್ಲಿ ಬಿಡಬೇಕೇ ಅಲ್ಲಿ ಸಾಯಲು? ಭೀಮನ ಈ ಪ್ರಶ್ನೆಗೆ ರಮೇಶ್ ಮೌನವಾದನು ಮತ್ತು ಭೀಮನು ಓಡಿ ಹೋಗಿ ಸ್ವಲ್ಪ ಸಮಯದೊಳಗೆ ಆ ಭಯಾನಕ ಅರಣ್ಯವನ್ನು ಪ್ರವೇಶಿಸಿದನು. ಸ್ವಲ್ಪ ಹೊತ್ತಿನ ನಂತರ ಇಬ್ಬರು ದಟ್ಟ ಕಾಡಿನ ಮಧ್ಯೆ ನಿಂತಿದ್ದರು. ದಟ್ಟವಾದ ಮಂಜಿನಲ್ಲಿ ಇಬ್ಬರು ಕಣ್ಣು ತೆರೆದು ನೋಡಲು ಪ್ರಯತ್ನಿಸುತ್ತಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಆ ಹೆಂಗಸಿನ ಕಿರುಚಾಟ ಮತ್ತೊಮ್ಮೆ ಇಬ್ಬರ ಕಿವಿಗೂ ಬಿತ್ತು. ಭೀಮಾ ಮತ್ತು ರಮೇಶ ದನಿ ಕೇಳಿದ ದಿಕ್ಕಿಗೆ ಓಡತೊಡಗಿದರು. ಇಬ್ಬರು ಸ್ವಲ್ಪ ದೂರ ತಲುಪಿದ್ದರು. ಇದ್ದಕ್ಕಿದ್ದಂತೆ ಯಾರೋ ಎದುರಿನಿಂದ ವೇಗವಾಗಿ ಓಡಿ ಬಂದು ನೇರವಾಗಿ ಭೀಮನಿಗೆ ಡಿಕ್ಕಿ ಹೊಡೆದರು ಮತ್ತು ಅವನು ನೆಲದ ಮೇಲೆ ಬಿದ್ದನು. ಅಲ್ಲಿ ಒಬ್ಬ ಮಹಿಳೆ ಅವನಿಗೆ ಡಿಕ್ಕಿ ಹೊಡೆದಿದ್ದಳು. ಭಯದಿಂದ ಅವಳು ಭೀಮನಿಗೆ ಅಂಟಿಕೊಂಡು ಕಿರುಚುತ್ತಿದ್ದಳು, ನನ್ನನ್ನು ಉಳಿಸಿ, ನನ್ನನ್ನು ಉಳಿಸಿ, ಅವಳು ನನ್ನನ್ನು ಕೊಲ್ಲುತ್ತಾಳೆ, ನನ್ನನ್ನು ಕಾಪಾಡಿ. ಹೀಗೆ ಹೇಳುತ್ತಾ ಭೀಮನ ತೆಕ್ಕೆಯಲ್ಲಿ ಪ್ರಜ್ಞೆ ತಪ್ಪಿ ಪ್ರಜ್ಞಾಹೀನಳಾದಳು. ಅವಳ ಸೌಂದರ್ಯವನ್ನು ನೋಡಿ ಭೀಮನು ಪ್ರಜ್ಞೆ ಕಳೆದುಕೊಂಡು ರಮೇಶನನ್ನು ನೋಡಿ ಹೇಳಿದನು, ಹೋಗು, ಬೇಗ ನೀರು ತಾ, ಏಕೆಂದರೆ ಅವಳನ್ನು ಪ್ರಜ್ಞೆಗೆ ತರುವುದು ಅವಶ್ಯಕ. ಹುಷಾರಾಗಿರು ಭೀಮಾ, ನನಗೆ ಏನು ಇದು ಸರಿ ಇಲ್ಲ ಅನ್ನಿಸ್ತಾ ಇದೆ. ಜಾಗರೂಕತೆಯಿಂದ ಇರು ಮತ್ತು ಆ ಮಹಿಳೆಯನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಕಾಣುತ್ತಿಲ್ಲ. ಸರಿ, ನೀರು ತರಲು ನೀನು ಹೋಗದಿದ್ದರೆ ನಾನು ಹೋಗುತ್ತೇನೆ. ಸರಿ, ನಾನು ಹೊರಡುತ್ತಿದ್ದೇನೆ. ರಮೇಶ್ ಅಲ್ಲಿಂದ ನೀರು ತರಲು ಹೋದನು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ನಿರ್ಜನ ಪಾಳು ಬಿದ್ದ ಜಾಗ, ಅದರ ಸಮೀಪದಲ್ಲಿ ಒಂದು ಹಳೆಯ ಬಾವಿ ಇತ್ತು. ರಮೇಶನು ಆ ಬಾವಿಯ ಬಳಿಗೆ ಬಂದ ಕೂಡಲೇ ಆ ಅವಶೇಷದಿಂದ ನೂರಾರು ಗಂಟೆಗಳ ಶಬ್ದಗಳು ಬರಲಾರಂಭಿಸಿದವು ಮತ್ತು ಸ್ವಲ್ಪ ಸಮಯದೊಳಗೆ ಆ ಅವಶೇಷವು ಬೆಳಕಿನಿಂದ ಹೊಳೆಯಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ರಮೇಶನಿಗೆ ಭೀಮನ ಹೃದಯ ವಿದ್ರಾವಕ ಕಿರುಚಾಟವು ಅವನ ಕಿವಿಯಲ್ಲಿ ಕೇಳಿಸಿತು. ರಮೇಶ ತಕ್ಷಣ ಭೀಮನ ಕಡೆಗೆ ಓಡತೊಡಗಿದನು. ಆದರೆ ಭೀಮನ ಬಳಿಗೆ ಬಂದ ತಕ್ಷಣ ಅವನ ಎದುರಿನ ದೃಶ್ಯವನ್ನು ನೋಡಿ ಅವನಿಗೆ ಭಯ ಉಂಟಾಯಿತು. ಅವನ ಮುಂದೆ ತುಂಬಾ ಭಯಾನಕ ಕಪ್ಪು ಮುಖದ ಮಹಿಳೆ ನಿಂತಿದ್ದಳು ಮತ್ತು ಭೀಮನ ಮೃತದೇಹವು ರಕ್ತದಿಂದ ತೊಯ್ದು ನೆಲದ ಮೇಲೆ ಬಿದ್ದಿತ್ತು. ಸ್ವಲ್ಪ ಸಮಯದಲ್ಲಿ ಆ ಭಯಂಕರವಾಗಿ ಕಾಣುವ ಕಪ್ಪನೆಯ ಹೆಂಗಸು ಭೀಮನ ಮೃತದೇಹದ ಮಾಂಸವನ್ನು ತಿನ್ನಲು ಪ್ರಾರಂಭಿಸಿದಳು. ಇದನ್ನು ನೋಡಿ ರಮೇಶನು ಕಿರುಚಿದನು. ರಮೇಶನು ಓಡಿ ಹೋಗುವ ಮೊದಲೇ ರಮೇಶನ ಸುತ್ತಲೂ ಕಪ್ಪು ನೆರಳುಗಳು ಆವರಿಸಲ್ಪಟ್ಟವು. ಅವರೆಲ್ಲರ ಮುಖಗಳು ತುಂಬಾ ಭಯಾನಕವಾಗಿದ್ದವು. ಇದ್ದಕ್ಕಿದ್ದಂತೆ ಆ ಕಪ್ಪು ಚರ್ಮದ ಮಹಿಳೆ ಹಾರುತ್ತಾ ರಮೇಶನ ಎದೆ ಮೇಲೆ ಕುಳಿತು ರಮೇಶನ ಹೃದಯ ವಿದ್ರಾವಕ ಕಿರುಚಾಟವು ಮೌನವನ್ನು ಭೇದಿಸಿತು. ಮರುದಿನ ಭೀಮಾ ಮತ್ತು ರಮೇಶ್ ನಾಪತ್ತೆಯಾದ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ಗ್ರಾಮದ ವ್ಯಕ್ತಿಯೊಬ್ಬರು ಮುಖ್ಯಾಧಿಕಾರಿಯನ್ನು ಕೇಳಿದರು, ಸಾಕು, ಈ ಗ್ರಾಮದಲ್ಲಿ ನಾಯಿಗಳು ಕೂಗಿದಾಗ ಕೆಲವು ಕೆಟ್ಟ ಘಟನೆಗಳಾಗುತ್ತವೆ. ನಮ್ಮ ಪೂರ್ವಜರ ಕಾಲದಿಂದಲೂ ಇಲ್ಲಿ ನೆಲೆಸಿರುವ ಜನರು ನಾಪತ್ತೆಯಾಗುವ ಘಟನೆಗಳು ನಡೆಯುತ್ತಿದ್ದು ನಾವೇನು ಮಾಡಲು ಸಾಧ್ಯವಾಗುತ್ತಿಲ್ಲ. ಆ ಅವಶೇಷಗಳ ಬಳಿ ನಮ್ಮ ಯುವಕರು ಎಷ್ಟೋ ವರ್ಷಗಳಿಂದ ನಿಗೂಢವಾಗಿ ಕಣ್ಮರೆಯಾಗುತ್ತಾರೆ. ನಿಮ್ಮ ಅನಿಸಿಕೆಗಳ ಬಗ್ಗೆ ನನಗೂ ಚಿಂತೆ ಇದೆ. ಆ ಅವಶೇಷವನ್ನು ಸಾವಿರ ಬಾರಿ ಒಡೆಯುವ ಪ್ರಯತ್ನವು ನಡೆದಿವೆ. ಆದರೂ ಆ ಅವಶೇಷವು ಮುರಿದು ಹೋದಾಗ ಮರುದಿನ ಅದೇ ಸ್ಥಳದಲ್ಲಿ ಕಂಡು ಬರುತ್ತದೆ. ಹಾಗಾದರೆ ನಾವೆಲ್ಲರೂ ಈ ಗ್ರಾಮವನ್ನು ತೊರೆಯಬೇಕೇ? ಈ ರಹಸ್ಯವು ಎಂದಿಗೂ ಬಹಿರಂಗಗೊಳ್ಳುವುದಿಲ್ಲ. ಅನೇಕ ತಂತ್ರಿಗಳು ಮತ್ತು ಬಾಬಾಗಳು ಕಂಡುಹಿಡಿಯಲು ಪ್ರಯತ್ನಿಸಿದರು, ಆದರೆ ಅವರು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಕೆಲವರು ಪ್ರಾಣ ಕಳೆದುಕೊಂಡರು. ಆದರೆ ಈ ಬಾರಿ ನಾನು ಅತ್ಯಂತ ನಿಪುಣ ತಾಂತ್ರಿಕ ಭೈರವನನ್ನು ಕರೆದಿದ್ದೇನೆ. ಅವನು ತುಂಬಾ ಶಕ್ತಿಶಾಲಿ ಎಂದು ಹೇಳಲಾಗುತ್ತದೆ. ಹಿಂದೆ ನಡೆದದ್ದು ಮತ್ತು ಮುಂದೆ ನಡೆಯುವುದು, ಭವಿಷ್ಯದಲ್ಲಿ ಏನು ನಡೆಯಬಹುದು ಎಂದು ಬಹಳ ನಿಖರವಾಗಿ ಹೇಳುತ್ತಾರೆ. ಆಗ ತಾಂತ್ರಿಕ ಭೈರವನ ಧ್ವನಿ ಗ್ರಾಮಸ್ಥರ ಕಿವಿಗೆ ಬಿದ್ದಿತು. ಭೈರವ ಬಂದು ಮುಖ್ಯಸ್ಥನ ಹತ್ತಿರ ನಿಂತನು. ಮುಖ್ಯಸ್ಥರು ಬಾಬಾರವರಿಗೆ ಕೈ ಮುಗಿದು ಎಲ್ಲಾ ಪರಿಸ್ಥಿತಿಗಳನ್ನು ತಿಳಿಸಿದರು. ಭೈರವ ಹೇಳುತ್ತಾನೆ, ಈಗ ರಾತ್ರಿಯಾಗಿದೆ, ಇದು ಸರಿಯಾದ ಸಮಯ, ನನ್ನೊಂದಿಗೆ ಬನ್ನಿ. ಹೌದು, ಈ ಗ್ರಾಮದಲ್ಲಿ ಯಾರ ಬಳಿ ಪೆಟ್ರೋಲ್ ಇದೆ ಅದನ್ನು ತೆಗೆದುಕೊಳ್ಳಿ ಮತ್ತು ಎಲ್ಲಾ ಗ್ರಾಮಸ್ಥರು ಭಯಗೊಳ್ಳಬೇಡಿ, ಎಲ್ಲ ನಾನು ನೋಡಿಕೊಳ್ಳುವೆ. ನೀವೆಲ್ಲರೂ ನನ್ನೊಂದಿಗೆ ಆ ಹಾಳುಗೆ ಬರಬೇಕು. ಭೈರವ ಹೀಗೆ ಹೇಳುತ್ತಾನೆ. ಗ್ರಾಮಸ್ಥರೆಲ್ಲರೂ ಬಾಬಾರೊಡನೆ ಅವಶೇಷಗಳ ಬಳಿಗೆ ಬಂದರು. ತಾಂತ್ರಿಕ ಭೈರವನು ಕಣ್ಣು ಮುಚ್ಚಿದನು. ಭೈರವನು ಕಣ್ಣು ಮುಚ್ಚಿದ ಕೂಡಲೇ ಬಲವಾದ ಗಾಳಿ ಬೀಸತೊಡಗಿತು. ಸ್ವಲ್ಪ ಸಮಯದ ನಂತರ ಭೈರವನು ತಟ್ಟನೆ ಕಣ್ಣು ತೆರೆದ. ನಿಮ್ಮ ದಿವ್ಯ ದೃಷ್ಟಿಯಿಂದ ಏನಾದರೂ ಖಂಡಿತ? ಹೌದು, ನಾನು ನೋಡಿದೆ. ಎಲ್ಲರೂ ಹಿಂದೆ ಹೋಗಿ ಎಲ್ಲವನ್ನೂ ನೋಡಿದೆ. ತಂತ್ರಿ ಭೈರವ ಕಿರುಚಿದನು. ಕಲೋ, ಅವಳ ಹೆಸರು ಕಲೋ.
ಹಲವು ವರ್ಷಗಳಿಂದ ಇಲ್ಲಿನ ಯುವಕರನ್ನು ಕೊಂದು ಮಾಂಸದ ಜೊತೆಗೆ ಮೂಳೆಯನ್ನು ತಿನ್ನುತ್ತಿದ್ದಾಳೆ. ತಂತ್ರಿಕನ ಮಾತು ಕೇಳಿ ಊರವರೆಲ್ಲರ ಕಣ್ಣಲ್ಲೂ ಭಯ ಶುರುವಾಯಿತು. ಇದು ಬ್ರಿಟಿಷರ ಕಾಲದ್ದು. ಈ ಗ್ರಾಮವು ಕ್ರಾಂತಿಕಾರಿಗಳ ಗ್ರಾಮವೆಂದು ಪ್ರಸಿದ್ಧವಾಗಿತ್ತು. ಆ ಸಮಯದಲ್ಲಿ ಮಹಿಳೆಯೊಬ್ಬಳು ಈ ಅವಶೇಷಗಳಲ್ಲಿ ಇದ್ದಳು. ಇವಳ ಹೆಸರು ಕಲೋ. ಕಲೋ ತುಂಬಾ ಸುಂದರ ಮತ್ತು ಅಪಾಯಕಾರಿ ಮಹಿಳೆ. ಇವಳು ಅನೇಕ ಬ್ರಿಟಿಷ್ ಅಧಿಕಾರಿಗಳೊಂದಿಗೆ ಅಕ್ರಮ ದೈಹಿಕ ಸಂಬಂಧವನ್ನು ಹೊಂದಿದ್ದಳು. ಕಲೋ ಮಾಟ ಮಂತ್ರದಲ್ಲಿ ಪರಿಣಿತಳಾಗಿದ್ದಳು. ದೆವ್ವವನ್ನು ಮೆಚ್ಚಿಸಲು ಅವಳು ಯಾವಾಗಲೂ ಯೌವನ ಮತ್ತು ಸುಂದರವಾಗಿ ಕಾಣಲು ಬ್ರಿಟಿಷರಿಂದ ವಶಪಡಿಸಿಕೊಂಡು ಹಳ್ಳಿಯ ಮಹಿಳೆಯರು ಮತ್ತು ಪುರುಷರನ್ನು ಬಲಿಕೊಡುತ್ತಿದ್ದಳು ಮತ್ತು ಅವುಗಳನ್ನು ತ್ಯಾಗ ಮಾಡಿದ ನಂತರ ಅವಳು ಅವರ ಹಸಿಮಾಂಸವನ್ನು ತಿನ್ನುತ್ತಿದ್ದಳು. ಕ್ರಾಂತಿಕಾರಿಗಳು ಇದನ್ನು ಬ್ರಿಟಿಷರಿಗೆ ತಿಳಿಸಿದಾಗ ಅವಳು ಕಲೋಳನ್ನು ಗೋಡೆಯ ಮೇಲೆ ಜೀವಂತವಾಗಿ ಶಿಲುಬೆಗೇರಿಸಿದರು. ಆದರೆ ಕಲೋ ಈಗಾಗಲೇ ತನ್ನ ಆತ್ಮವನ್ನು ದೆವ್ವದೊಂದಿಗೆ ಸಂಪರ್ಕ ಮಾಡಿದ್ದಳು. ಮರಣಾನಂತರ ಕಲೋ ದೆವ್ವವಾದಳು. ಆದರೆ ಈಗ ಅವಳ ಕಾಲ ಮುಗಿದಿದೆ. ಹೀಗೆ ಹೇಳುತ್ತಾ ಭೈರವನು ಬಹಳ ದೊಡ್ಡ ಧ್ವನಿಯಲ್ಲಿ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದನು ಮತ್ತು ಇದ್ದಕ್ಕಿದ್ದಂತೆ ಆ ಅವಶೇಷದ ಗೋಡೆಯು ಒಡೆಯತೊಡಗಿತು ಮತ್ತು ಭಯಾನಕ ಕಪ್ಪು ಚರ್ಮದ ಮಹಿಳೆ ಅದರಿಂದ ಹೊರಬಂದಳು. ನೀವು ಯಾರು? ಆದರೆ ಭೈರವನು ಅವಳ ಮಾತಿಗೆ ಪ್ರತಿಕ್ರಿಯಿಸಲಿಲ್ಲ. ಅವನು ಭಯದಿಂದ ಕಲೋ ಹತ್ತಿರ ಹೋದನು ಮತ್ತು ಇದ್ದಕ್ಕಿದ್ದಂತೆ ಭೈರವನು ಕಲೋಳ ಕೈಯನ್ನು ಹಿಡಿದನು. ಕಲೋ ಕೈ ಹಿಡಿದ ತಕ್ಷಣ ಕೆಟ್ಟದಾಗಿ ಕಿರುಚತೊಡಗಿದಳು. ಭೈರವ ಎಲ್ಲರ ಬಳಿ ಹೇಳುತ್ತಾನೆ, ಅದರ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ. ಎಲ್ಲರೂ ಆಕೆಯ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದರು. ಸ್ವಲ್ಪ ಸಮಯದಲ್ಲೇ ಆಕೆ ಉರಿಯತೊಡಗಿದಳು ಮತ್ತು ಅವಳು ಭಯಾನಕವಾಗಿ ಕಿರುಚಲು ಪ್ರಾರಂಭಿಸಿದಳು ಮತ್ತು ನಂತರ ಕಪ್ಪು ಹೊಗೆಯಾಗಿ ತಿರುಗಿ ನೆಲಕ್ಕೆ ಬಿದ್ದಳು ಮತ್ತು ಆ ಅವಶೇಷವು ತನ್ನಷ್ಟಕ್ಕೆ ತಾನೇ ಮುರಿದು ಬಿದ್ದಿತು.